ಸಂತೋಷ್ ಕುಮಾರ್ ಅಲ್ಲಿ ಜಾಥವನ್ನ ಪ್ರಾರಂಭ ಮಾಡಕ್ಕೆ ಉದ್ಘಾಟಿಸ್ತಾ ಇದ್ದಾರೆ. ಒಂದು ಅನ್ನದಾತನಿಗೆ, ಅನ್ನದಾತನಿಗೆ,
ಅನ್ನದಾತನಿಗೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಶಿವಮೊಗ್ಗ ದಸರಾ 2024 ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಶಿವಮೊಗ್ಗ ಮಹಾನಗರ ಪಾಲಿಕೆ ಆಯೋಜಿಸಲಾಗಿರುವ ನಮ್ಮೂರ ನಾಡಹಬ್ಬ ಶಿವಮೊಗ್ಗ ದಸರಾ 2024ಕ್ಕೆ ಸರ್ವರಿಗೂ ಆತ್ಮೀಯ ಸ್ವಾಗತ. 9 ದಿನಗಳ ಕಾಲ ನಡೆಯಲಿರುವ ಯಕ್ಷ ದಸರಾ, ಮಹಿಳಾ ದಸರಾ, ದಸರಾ ಚಲನಚಿತ್ರೋತ್ಸವ, ಪತ್ರಕರ್ತರ ದಸರಾ, ಮಕ್ಕಳ ದಸರಾ, ಯೋಗ ದಸರಾ, ರೈತ ದಸರಾ, ರಂಗ ದಸರಾ, ಯುವ ದಸರಾ, ಗಮಕ ದಸರಾ, ಪರಿಸರ ದಸರಾ, ಆಹಾರ ದಸರಾ, ಕಲಾ ದಸರಾ, ಜ್ಞಾನ ದಸರಾ, ಸಾಂಸ್ಕೃತಿಕ ದಸರಾ, ಅಲಂಕಾರ ದಸರಾ ಹಾಗೂ ಪೌರ ಕಾರ್ಮಿಕ ದಸರಾ ಕಾರ್ಯಕ್ರಮಗಳಿಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಅಕ್ಟೋಬರ್ 12ರಂದು ಅಲ್ಲಮ ಪ್ರಭು ಮೈದಾನದಲ್ಲಿ ನಡೆಯಲಿರುವ ವಿಜಯದಶಮಿ ಉತ್ಸವಕ್ಕೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ಕರ್ನಾಟಕ ಸರ್ಕಾರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಮಹಾನಗರ ಪಾಲಿಕೆ ಶಿವಮೊಗ್ಗ. ಮಲೆನಾಡಿನ
ಉತ್ತರದಿಂದ ದಕ್ಷಿಣದ ವರೆಗೂ ಕೂಡ ಇರುವಂಥ ಮೇಲ್ಗಡೆ ಇರುವಂಥವ್ರು ಎಲ್ಲ ನಾಯಕರು ಈ ಕ್ಷೇತ್ರ ಕೆಲಸ ಮಾಡ್ತಾ ಇದ್ದಾರೆ. ಎದುರುಗಡೆ ಅಂತ ಇರುವಂಥವ್ರು ಸಾಕಷ್ಟು ವರ್ಷಗಳಿಂದ ಈ ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ. ಗ್ರಾಮೀಣ ಪ್ರದೇಶದಲ್ಲಿರುವಂಥದ್ದು ನಮ್ಮದೊಂದು ಗ್ರಾಮೀಣ ಭಾರತನೇ. ಗ್ರಾಮೀಣ ಭಾರತ ಅನ್ನೋದು ಎಷ್ಟು ಸತ್ಯನೋ ಹಾಗೆ ಸಾಂಸ್ಕೃತಿಕ ರಾಷ್ಟ್ರ ಅನ್ನೋದು ಅಷ್ಟೇ ಸತ್ಯ. ಸೊ ಹಾಗಾಗಿ ಎರಡನ್ನೂ ಕೂಡ ಒಟ್ಟೊಟ್ಟಿಗೆ ತೊಗೊಂಡೋಗುವಂಥ ಒಂದು ವ್ಯವಸ್ಥೆ ಎಲ್ಲಾರು ಇದ್ದರೆ ಅದು ರೈತರಲ್ಲಿ ಮಾತ್ರ ಇರುವಂಥದ್ದು. ನಮ್ಮ ಸಂಸ್ಕೃತಿ ಪರಂಪರೆ ಉಳಿದಿದೆ ಅಂತ ಹೇಳಿದ್ರೆ, ಯಾಕೆಂದರೆ ಭೂಮಿ ಹುಣ್ಣಿಮೆ ಕಾರ್ಯಕ್ರಮ ಮಾಡ್ತೇವೆ ನಾವು. ಭೂಮಿ ಹುಣ್ಣಿಮೆ ಒಳಗಡೆ ಎಲ್ಲ ಸಂಗತಿ ಅಡಕ ಆಗಿರುವಂಥದ್ದನ್ನು ಗಮನಿಸ್ತೇವೆ. ಸೊ ಹೀಗೆ ಎಲ್ಲ ಸಂಗತಿಗಳಿಗೂ ರೈತ ಇವತ್ತು ಅವಶ್ಯಕತೆ. ರೈತ ಈ ದೇಶದ ಬೆನ್ನೆಲುಬು ಅಂತ ಕರಿತೇವೆ. ಆದರೆ ರೈತನಿಗೆ ಬೇಕಾಗಿರೋಂಥ ಸಂಗತಿಗಳನ್ನು ಅವನ ಬೆಳೆದಂಥ ಬೆಳೆಗೆ ಅವನು ರೇಟ್ ಫಿಕ್ಸ್ ಮಾಡಲಿಕ್ಕೆ ನಮ್ಮ ಹತ್ರ ಅವಕಾಶ ಕೊಡದೇ ಇರೋಂಥ ಸ್ಥಿತಿ ನಿರ್ಮಾಣ ಆಗಿದೆ. ಬೆಂಬಲ ಬೆಲೆ ಸಿಗ್ತಾ ಇರ್ಬೋದು, ಅನೇಕ ಕಡೆಗಳಲ್ಲಿ ಸ್ವಲ್ಪ ಜಾಸ್ತಿ ಇರ್ಬೋದು, ಕಡಿಮೆ ಇರ್ಬೋದು. ಆದರೆ ಹೇಗೆ ಬೇರೆ ಬೇರೆಯವರು ತಯಾರು ಮಾಡಿದಂಥ ವಸ್ತುಗಳಿಗೆ ಇವತ್ತು ಅವ್ರ ಬೆಲೆಯನ್ನು ನಿಗದಿ ಮಾಡ್ತಾರೆ, MRP ಪ್ರೈಸ್ಗಳನ್ನು ಅವ್ರು ನಿಗದಿ ಮಾಡ್ತಾರೆ. ಆದರೆ ರೈತ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಇವತ್ತು. ಅಂದರೆ ಅದರೊಳಗಡೆ ಇನ್ನೊಂದಷ್ಟು ಅಡಕ ಆಗಿರುವಂಥದ್ದು, ಅದನ್ನು ಬೇಕಾಬಿಟ್ಟು ಬಿಟ್ಟರೆ ಏನು ಸಮಸ್ಯೆ ಆಗಿಬಿಡುತ್ತೆ ಅನ್ನೋ ಭಯನೂ ಇರಬಹುದು, ಗೊತ್ತಿಲ್ಲ ನನಗೆ. ಸಂಶೋಧಕರು ಅದ್ರ ಬಗ್ಗೆ ಹೇಳಬೇಕಾಗತ್ತೆ ಮುಂದಿನ ದಿನಗಳಲ್ಲಿ, ಗೊತ್ತಿಲ್ಲ ನನಗೆ. ಆದರೆ ಒಂದಂತೂ ಸತ್ಯ, ನೇಗಿಲು ಹೊತ್ತ ರೈತ ಇವನೇ ಅನ್ನದಾತ ಅಂಥೇಳಿ ಘೋಷಣೆಗಳನ್ನು ಹೇಳಿಕೊಂಡು ಇವತ್ತು ದೇಶವನ್ನು ಕಟ್ಟಿದಂಥದ್ದು ನಾವು ನೋಡಿದ್ದೇವೆ. ಜಯಪ್ರಕಾಶ್ ನಾರಾಯಣರವರ ಆದಿಯಾಗಿ ಈ ದೇಶಕ್ಕೆ ಬೇಕಾಗಿರೋಂಥ ಸಂಗತಿಯನ್ನು ತಿಳಿಸ್ಕೊಟ್ರು ನಮಗೆ.
ಹೋರಾಟಗಳನ್ನು ಕೂಡ ಮಾಡಿದ್ರು. ಆದರೆ ರೈತನ ಬದುಕು ಹಸನ ಆಗ್ತಾ ಇದೆ ಅಂತಂದರೆ ಒಂದು ಕಡೆ ಚೆನ್ನಾಗಿ ಆಗ್ತಾ ಇದೆ, ಒಂದು ಕಡೆ ವ್ಯತ್ಯಾಸಗಳಾಗ್ತಾ ಇದೆ. ನಮ್ಮ ನಮ್ಮ ಕಾರಣಗಳಿಗೆ ಅಂತೇಳಿ ನಾನು ಅಂದ್ಕೊಳ್ತೇನೆ. ಯಾಕಂದರೆ ನಾವು ಯಾವುದನ್ನು ಅವಲಂಬಿಸಬೇಕು ಅದನ್ನು ಕೈ ಬಿಟ್ಟಾಗ ನಾವು ಅನುಭವಿಸಿದ್ದೇವೆ ತೊಂದರೆಗಳನ್ನು. ನಿಜವಾಗಲೂ ಅದೇ ನಮಗೆ ಅವಶ್ಯಕತೆ ಇರುವಂಥದ್ದನ್ನು ಗಮನದಲ್ಲಿಟ್ಟುಕೊಂಡು ಅದಕ್ಕೆ ಜೋತು ಬಿದ್ದಾಗ ನಾವು ಅದರಿಂದ ಪಾರಾಗಿದ್ದೇವೆ. ಹಾಗಾಗಿ ಮನೆ ಹಿಂದ್ಗಡೆ ಗೊಬ್ಬರ ಇತ್ತು, ದನಕರುಗಳಿತ್ತು, ಆ ಗೊಬ್ಬರದ ಮೂಲಕ ನಾವು ಬೆಳೀತಾ ಇದ್ವಿ. ಆದರೆ ಇವತ್ತು ಆ ಸ್ಥಿತಿ ಇಲ್ಲ. ಗೊಬ್ಬರನೇ ಸಿಗದೇ ಇರೋಂಥ ಸ್ಥಿತಿ, ನಿಮ್ಗೆ ಗೊತ್ತಿರಲಿ, ಮೇವು ಸಿಗದೇ ಇರೋಂಥ ಸ್ಥಿತಿನೇ ನಿರ್ಮಾಣ ಆಗ್ತಾಯಿದೆ ನಮ್ಮ ದೇಶದಲ್ಲಿ. ಇವತ್ತು ಮೇವೇ ಸಿಗ್ತಾ ಇಲ್ಲ ನಮಗೆ. ಬರಗಾಲ ಬಂದಾಗ ನಮಗೆ ಹುಲ್ಲು ಬೇಕು ಅಂತೇಳಿ ಹುಡುಕಿದ್ರೆ ಹುಲ್ಲು ಸಿಗೋದಿಲ್ಲ. ಮುಂಚೆ ಸ್ಟಾಕ್ ಮಾಡ್ಕೊಳ್ಳೋಣ ಅಂತ ಕೇಳಿದ್ರೆ ಆವಾಗಲೂ ಸಿಗೋದಿಲ್ಲ ನಮಗೆ. ಯಾಕೆಂದರೆ ಬೆಳೀತಾ ಇರೋಂಥದ್ದು ಏನು ಅಂತೇಳಿ. ಹಾಗಾಗಿ ಕೌಟಿಲ್ಯ ನಮಗೆ ಒಂದು ಸ್ವಲ್ಪ ಎಲ್ಲೋ ಒಂದು ಕಡೆಗೆ ಈ ಒಂದು ಕಾರ್ಯಕ್ಕೆ ಶಕ್ತಿ ಕೊಡ್ತಾನೆ ಅಂತೇಳಿ ಅಂದ್ಕೊಂಡಿದ್ದೇನೆ ನಾನು. ಕೌಟಿಲ್ಯನ ಅರ್ಥಶಾಸ್ತ್ರ ನೋಡಿದಾಗ ಅವ್ರು ಹೇಳ್ತಾರೆ, ಕೌಟಿಲ್ಯ ಏನು ಅಂತ ಹೇಳಿದ್ರೆ, ನಿನ್ನ ಹತ್ರ 5 ಎಕರೆ ಇದ್ದರೆ ಏನೇನು ಬೆಳಿಬೇಕು ಅಂತ ಹೇಳ್ತಾರೆ ಅವರು. 5 ಎಕರೆ ಇದ್ದರೆ ಏನೇನು ಬೆಳಿಬೇಕು ಅಂತ ಹೇಳಿ. ಹಾಗಾಗಿ ಇವತ್ತು ಆ ಒಂದು ಯೋಚನೆಯನ್ನು ಎಲ್ಲೋ ಒಂದು ಕಡೆ, ಯಾಕಂದರೆ ಇವತ್ತು ಯಾವುದು ಬೆಲೆ ಜಾಸ್ತಿ ಸಿಗುತ್ತೆ ನಾವು ಎಲ್ಲವನ್ನು ತೆಗೆದು ಅದನ್ನು ಮಾಡಲಿಕ್ಕೆ ನಾವು ಹೊರಟಿದ್ದೇವೆ. ಯಾವುದು ಬೇಕೋ ಎಲ್ಲದೂ ಬೇಕು ನಮಗೆ, ಆದರೆ ಒಂದನ್ನು ಮಾತ್ರ ಹೆಚ್ಚು ಗಮನದಲ್ಲಿ ಇಟ್ಕೊಂಡು ಬೆಳೀಲಿಕ್ಕೆ ಶುರು ಮಾಡಿದ್ದೇವೆ. ಅದ್ರ ಪರಿಣಾಮ ಏನೆಲ್ಲ ಸಂಗತಿಗಳು ಮುಂದೆ ಫೇಸ್ ಮಾಡಬೇಕಾಗತ್ತೆ ಅದನ್ನು ಕೂಡ ಅರ್ಥ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ನಾವು ರೈತರು ಯೋಚನೆ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಇವತ್ತು. ಯಾಕಂದರೆ ಇಲ್ಲಾಂದರೆ ಆಹಾರ ಸಿಗದೇ ಇರೋಂಥ ಸ್ಥಿತಿ ನಿರ್ಮಾಣ ಆಗಿಬಿಡುತ್ತೆ. ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಸೋಮವಾರ ಒಪ್ಪತ್ತು ಮಾಡಿ ಅಂತ ಹೇಳಿದ್ದಾರೆ, ಕರೆ ಕೊಟ್ಟಿದ್ದಾರೆ. ಇವತ್ತು ಅದನ್ನು ಹಿರಿಯರು ಅದನ್ನು ಪಾಲಿಸ್ಕೊಂಡು ಬಂದಿದ್ದಾರೆ ಅನೇಕ ಮನೆಗಳಲ್ಲಿ. ಇವತ್ತು ಕೂಡ ನಡೀತಾ ಇದೆ ಆ ದಿನಗಳು. ಆದರೆ ಮುಂದಿನ ದಿನಗಳಲ್ಲಿ ಇಲ್ಲ, 2 ಹೊತ್ತು ಉಪವಾಸ ಮಾಡಿ ಅಥವಾ 2 ದಿನ ಉಪವಾಸ ಮಾಡಿ ಪರಿಸ್ಥಿತಿ ಬಂದುಬಿಡ್ಬೋದು ಅಂತೇಳಿ ಅನ್ಸ್ಲಿಕ್ಕೆ ಶುರು ಆಗಿದೆ. ಹಾಗಾಗಿ ರೈತರು ಆಲೋಚನೆ ಮಾಡಬೇಕು. ರೈತರೇ ಈ ದೇಶ ಉಳಿದಿದೆ ಅಂತ ಹೇಳಿದ್ರೆ ರೈತರ ಕಾರಣಕ್ಕೋಸ್ಕರನೇ. ಒಂದು ಮನೆ ಚೆನ್ನಾಗಿದೆ ಅಂತ ಹೇಳಿದ್ರೆ ಅದಕ್ಕೆ ರೈತರೇ ಕಾರಣ. ನೀವು ಜಾಗ ಕೊಡದೆ ಹೋದರೆ ರೈತರು ನಿಮ್ಮ ಜಮೀನನ್ನು ನಾವು ತಗೊಂಡು ನಾವು ಭೂಮಿಯನ್ನು ವಶಪಡಿಸ್ಕೊಂಡು ನಾವು ಮನೆಗಳನ್ನು ಕಟ್ಟದೆ ಹೋದರೆ ನಮಗೆ ಸೂರೇ ಇಲ್ಲ. ರೈತರ ಜಮೀನು ಕೊಡದೆ ಹೋದರೆ ನಮಗೆ ರಸ್ತೆಗಳೇ ಸಿಗೋದಿಲ್ಲ, ರೈಲ್ ಮಾರ್ಗ ಹಾಕೊಳ್ಳಿಕ್ಕೆ ಆಗೋದಿಲ್ಲ ಇವತ್ತಿನ ದಿನ. ಅಂದರೆ ಈ ದೇಶದ ಅನ್ನ ಬೇಕು ಅಂತ ಹೇಳಿದ್ರೆ ರೈತಾನೆ, ರಸ್ತೆ ಬೇಕು ಅಂದರೆ ರೈತಾನೆ, ಮೇಲ್ಗಡೆ ಸೂರು ಬೇಕು ಅಂದರೆ ಅವನು ರೈತಾನೆ. ನೀವು ನಿಮ್ಮ ಪರಿಸ್ಥಿತಿ ಎಲ್ಲಿಗೆ ಹೋಗಿ ನಿಂತಿದೆ ಅಂತೇಳಿ ಎಲ್ಲವನ್ನು ಕೊಡೋಕ್ಕೆ ಶಕ್ತಿ ನೀವು ಭಗವಂತ ಕೊಟ್ಟಿದ್ದಾನೆ ಅಂತ ಅಂದ್ಕೊಂಡ್ರೂ ಕೂಡ ಎಲ್ಲ ಒಂದು ಕಡೆ ನಾವು ಬದುಕದೆ ಹೋದರೆ ಮುಂದಿನ ದಿನಗಳಲ್ಲಿ ಕಷ್ಟ ಆಗಿಬಿಡುತ್ತೆ ಅಂತೇಳಿ. ಹಾಗಾಗಿ ಯೋಚನೆ ಮಾಡಬೇಕಾಗಿರೋದು, ನಾವು ಯಾವಾಗ ಯಾವ್ಯಾವ ಬೆಳೆಗಳನ್ನು ಹೇಳಿದ್ರು, ನಮ್ಮ ಜೊತೆಗೆ ಬೆಳೆಯುವಂಥ ಅನೇಕ ಬೆಳೆಗಳೇನಿದೆ ಅದ್ರ ಬಗ್ಗೆ ಗಮನಿಸಬೇಕು ಅನ್ನೋಂಥ ಸಂಗತಿಯನ್ನು ಹೇಳಿದ್ದಾರೆ. ಅದ್ರ ಬಗ್ಗೆ ಅಧ್ಯಯನ ಸಂಶೋಧನೆಗಳು ನಡೀತಾನೇ ಇದೆ. ಆ ದಿಕ್ಕಲ್ಲಿ ಆಲೋಚನೆ ಮಾಡುವಂಥ ಸಂಗತಿಗಳನ್ನು ಮೇಲ್ಕು ಇರುವಂಥ ಎಲ್ಲ ಹಿರಿಯರು ತಿಳಿಸ್ಕೊಟ್ಟಿದ್ದಾರೆ. ಆ ದಿಕ್ಕಲ್ಲಿ ತಾವು ತಮ್ಮ ಕಾರ್ಯವನ್ನು ಮಾಡಬೇಕು ಅಂತೇಳಿ ನಾನು ಕೂಡ ವಿನಂತಿಯನ್ನು ಮಾಡ್ತೇನೆ. ಇವತ್ತು ದೇಶಕ್ಕೆ ರೈತ ಇಲ್ಲದೆ ಹೋದರೆ ಯಾವುದೂ ಕೂಡ, ಇವತ್ತು ಗಾಡಿ ಹೊಡ್ಕೊಂಡು ಬಂದ್ವಿ ರೈತನ ಗಾಡಿ, ನೀವು ಜಾಗ ಕೊಡದೆ ಹೋಗಿದ್ದರೆ ನಾವು ಗಾಡಿ ಹೊಡಿಲಿಕ್ಕೆ ಆಗೋದಿಲ್ಲ.